ಕುಟುಂಬ ಗಮನ ಅಂತದ್ದು ಇಡೀ ಜಗತ್ತಿಗೆ ತೋರಿಸಿದಂತೂ ಭಾರತ, ಹಿಂದೂಸ್ತಾನ. ಇವತ್ತು ನಾವೆಲ್ಲ ಯಾಕ ಶಾಂತ ರೀತಿಯಿಂದ ಎಲ್ಲ ಇದೀವಿ ಅಂತ ಹೇಳಿ ನಮ್ಮ ದೇಶದ ಸೈನಿಕರಲ್ಲಿ ಕಾಯ್ಲಕತ್ತಾರ. ತಮ್ಮ ಮನಿ ಮಠ ಕುಟುಂಬ ಬಿಟ್ಟು ಇವತ್ತು ಅಲ್ಲಿ ಕಾಯ್ಕಲ್ಲಕತ್ತಾರ. ನಿಮ್ಗೊಂದು ಮಾತು ಹೇಳ್ತೀನಿ, ಒಮ್ಮೊಮ್ಮೆ ನಮ್ಮ ಸೈನಿಕರು ಬಸ್ನಾಗ ಹೋಗಾಗ, ಪೊಲೀಸರು ಹೋಗಾಗ ಯಾರ್ಯಾರು ಉಪದ್ರವಿಗಳು ಅವ್ರ ಮೇಲೆ ಕೈ ಮಾಡ್ತಾರ. ಮೊನ್ನೆ ಒಬ್ಬ ಹಾವೇರಿ ಒಳಗೆ ಒಬ್ಬ ಸೈನಿಕರಿಗೆ ಹೊಡೆದ್ರು, ಅಪಮಾನ ಮಾಡ್ತಾರ. ಅವಾಗ ನೀವಲ್ಲಿದ್ದವ್ರು ಸುಮ್ಕೊಂಡಿರ್ಬಾರ್ದು, ಹಾಕಿ ಬಕ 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 ಒದಿದ್ರು. ಆ ಸೈನಿಕ ತನ್ನ ಮನಿ ಮಠ ಬಿಟ್ಟು, ತನ್ನ ಹೆಂಡ್ರು ಮಕ್ಕಳು ಬಿಟ್ಟು ಎಲ್ಲಿ ನಮ್ರ ಕಾಯ್ಲ ಕಲ್ಯಾಣ ಅವ ಅಲ್ಲಿ ಗಟ್ಟಿ ಅದ ಅಂತೇಳಿ ನಾವು ಬಾಗಲಕೋಟ್ನಾಗ ಹಿಂಗೆ ಹಲ್ ಕಿಸು ಚಪ್ಪಾಳೆ ಹೊಡಿಲಕತ್ತೀವಿ. ಇಲ್ಕಂಡ್ರೆ ಹಾಕಿತ್ತ ಸೈನಿಕರಿಗೆ ನಾವು ಗೌರವ ಕೊಡ್ಬೇಕಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನ್ ಹೇಳಿದ್ರು? ಜೈ ಜವಾನ್. ಮೊದಲು ಜವಾನ್ ಅಂದ್ರು, ಜೈ ಕಿಸಾನ್ ಅಲ್ಲಿಲ್ಲ. ಯಾಕಂದ್ರೆ ದೇಶ ರಕ್ಷಣೆ ಮಾಡೋ ಸೈನಿಕ, ಅನ್ನ ಕೊಡುವ ರೈತ. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಏನ್ ಹೇಳಿದ್ರು? ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್. Doctor A P J Kalam ಅಂತ ಮುಸಲ್ಮಾನರನ್ನ ನಾವು ನಮ್ಮ ದೇಶದ ಲೀಡರ್ ಅಂತ ಒಪ್ತೀವಿ. ಓ ಎ ಸಿ ಬೇವರ್ಸಿಗಳನ್ನ ನಾವು ನಂಬೋದಿಲ್ಲ. ಯಾರು ಈ ದೇಶದ ಅನ್ನ ತಿಂದು ಭಾರತದ ಜೊತೆಗೆ ಚಂದ ಇರ್ತಿದ್ರಿ ಇರ್ರಿ, ಇಲ್ಲಿಕಂದ್ರೆ ಹೋರಿ. ಅವ ಗಾಂಧಿ ಮಾಡಿ ಕೊಟ್ಟಲ್ಲ ನಿಮ್ ಪಾಕಿಸ್ತಾನ. ಅಂಬೇಡ್ಕರ್ ಅವಾಗ ಹೇಳ್ಯಾರ, Baba Saheb Ambedkar the partition of Pakistan ಅಂತ ಒಂದು ಪುಸ್ತಕ ಬರ್ದಾರ ಹತ್ತೊಂಬತ್ತು ನೂರ ನಲವತ್ನಾಲ್ಕರ. ಏನ್ ಬರ್ದಾರ ಗೊತ್ತಾನೆ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ನಾ ಸ್ಮರಣೆ ಮಾಡ್ಕೊಳಕತ್ತೀನಿ ಅಂದ್ರೆ, ಅಂಬೇಡ್ಕರ್ ಹೇಳ್ತಾರೆ, ಭಾರತವನ್ನ ಎರಡು ದ್ವಿರಾಷ್ಟ್ರ ಮಾಡೋದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಭಾರತವನ್ನ ಎರಡು ರಾಷ್ಟ್ರ ಮಾಡುವಂತ ಜವಾಹರ್ಲಾಲ್ ನೆಹರೂನ ಪ್ರಧಾನಮಂತ್ರಿ ಮಾಡುವ ಸ್ವಾರ್ಥಕ್ಕಾಗಿ ದೇಶ ಹೊಡೆದ್ರೆ ಇಲ್ಲಿರುವಂತವ್ರನ್ನೆಲ್ಲಾರನ್ನು ಆ ಕಡೆ ಕಳಿಸ್ರಿ, ಅಲ್ಲಿರುವ ಹಿಂದೂಗಳನ್ನ ಭಾರತಕ್ಕೆ ತಗೊಂಡ್ ಬರುತ್ತೆ. ಸತ್ಯ ಐತಿಲ್ಲ ಇವತ್ತು? ತಮ್ಮ ನಲವತ್ನಾಲ್ಕರ ಬಾಬಾ ಸಾಹೇಬ್ರು ಹೇಳಿದ್ರು ಸತ್ಯ ಐತಿಲ್ಲೋ? ಅವ್ರ ಸಮಾಧಾನ ಅದಾರೇನ್ರಿ? ನಮ್ದೇ ತಿತ್ತ ನಮ್ದೇ ಉಣ್ತಾರ, ಮಕ್ಕಳು ಪ್ಯಾಲೆಸ್ತೈನ್ ಜೆಂಡಾ ಹಿಡಿತಾರ, ಪಾಕಿಸ್ತಾನ ಪರ ಘೋಷಣೆ ಕೊಡ್ತಾರ. ಗಣಪತಿ ಬಂದಿದ್ದೆ ಇದ್ರ ಸಲುವಾಗಿ ಬಂದ ಸ್ವಾತಂತ್ರ್ಯ ಪೂರ್ವದಲ್ಲಿ. ಲೋಕಮಾನ್ಯ ತಿಲಕರು ಗಣಪತಿನ ಯಾಕೆ ಹೊರಗೆ ತಗೊಂಡ್ ಬಂದ್ರಂದ್ರ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ನಮ್ಮ ಹಿಂದೂಗಳು ಒಂದಾಗ್ಬೇಕು, ಒಂದಾಗಿ ಹೋರಾಟ ಮಾಡಬೇಕು ಅನ್ನೋಂಥದ್ದು ಬಂದ್ರೆ ಮಾತ್ರ ಸ್ವಾತಂತ್ರ್ಯ ಸಿಗ್ತದೆ ಅಂತ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮನೆಯಾಗಿರುವಂತ ಗಣಪತಿ ಸಾರ್ವಜನಿಕ ಗಣಪತಿ ಮಾಡಿದ್ರು. ಅದು ಮಾಡಿದ್ರ ಪರಿಣಾಮ ನೀವೆಲ್ಲ ಇವತ್ತು ನೋಡ್ರಿ, ಎಲ್ಲಿ ಹೋದ್ರು ಎಲ್ಲಾ ಸಮಾಜದಲ್ಲಿ ಗಣಪತಿ ಕೂರಿಸ್ತಾರೆ ಇವತ್ತ.